ಯಾವುದೇ ಒಂದು ಧಕ್ಕೆ ನೀಡಿದಂಗೆ ಪುರಸಭೆ ಅಧ್ಯಕ್ಷರಾಗಿರೋರು ನಮ್ಮ ರೈತರ ರಕ್ಷಣೆ ಕಾಪಾಡಿದ್ರು. ಆದರೆ ಈಗ ಅಧ್ಯಕ್ಷರಾಗಿರೋರು ಆದರೆ ನಮ್ಮ ರೈತರ ಮೇಲೆ ಬೆಳಿಗ್ಗೆನೆ ಪುರಸಭೆಯಿಂದ ಅಧಿಕಾರಿಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ. ಇದು ಖಂಡನೆ ಇದು. ಆದರೆ ನಮಗೂ ಇಲ್ಲಿ ಬೇಜಾರ ಇಲ್ಲಿ ಮಾರಾಟ ಮಾಡೋಕ್ಕೆ. ಆದರೆ ನಮಗೆ ಕಾಲಾವಕಾಶ ಕೊಡಬೇಕು. ಒಂದೆರಡು ತಿಂಗಳ ಕಾಲಾವಕಾಶ ಕೊಟ್ಟರೆ ನಾವು APMC ಮಾರ್ಕೆಟ್ಗೆ ನಾವು ಶಿಫ್ಟ್ ಮಾಡಿಸ್ತೀವಿ, ನಾವು ನಿಮ್ಮ ಜೊತೆಗಿರ್ತೀವಿ. ಅಲ್ಲಿವರೆಗೆ ನಮ್ಗೆ ಅವಕಾಶ ಕೊಡಬೇಕು. ಆದ್ದರಿಂದ ಸಡನ್ ಆಗಿ ಆಕ್ಷನ್ ತಗೊಂಡಿರೋದ್ರಿಂದ ಇದು ರೈತರ ಮೇಲೆ ಇದು ಖಂಡನೆ ಇದು. ಯಾಕೆಂದ್ರೆ ರೈತ ಒಂದು ಹೂವು ಕಟ್ಟಿ ಬಿಡಿಸ್ಬೇಕಾದ್ರೆ ಒಂದು ಆಳಿಗೆ 500 ರೂಪಾಯಿ ಕೊಡಬೇಕು, ಕಟ್ಟೋರಿಗೆ 150 ಕೊಡಬೇಕು, ಇಲ್ಲಿ ಮಂಡಿಯವ್ರಿಗೆ ಕೊಡಬೇಕು. ಇಷ್ಟು ನಮಗೆ ನೋವಿನಾಗಿದ್ದೀವಿ ರೈತರ. ಇಂಥ ನೋವಿನಾಗಿ ಇಂಥ ಹೂವು ತಗೊಂಡು ಖಂಡಿತವಾಗ್ರಿ ರೈತರ ಕಣ್ಣೀರಂಬ ನಮಗೆ ಗೊತ್ತು. ನಾನು ಈ ಕೆಲಸ ಮಾಡಿ ಬಂದಿದ್ದ ರೈತರ ಕೆಲಸ ಕಣ್ಣೀರು ಬರ್ತಾವ್ರ ರೈತ. ಒಂದು ಔಷಧಿ ತಗೊಂಡು ಹೋಗ್ಬೇಕಾದ್ರೆ 4000 ರೂಪಾಯಿ ಔಷಧಿ ಬಾಟ್ಲು ಎಲ್ರಿ ತಂದು ಕೊಡ್ತಾನೆ. ಇವತ್ತು ಬಂದು ಇಲ್ಲೆಲ್ಲ ಎರಡು ಹೂವು ಮಾರ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಹೋಗ್ತಾ ಇದ್ರೆ ಒಂದು ಗಂಟೆ ಬೆಳಿಗ್ಗೆ 7 ಗಂಟೆಗೆ ಬರ್ತಾರೆ, 9 ಗಂಟೆಗೆ ಹೋಗ್ತಾ ಇದ್ದಾರೆ. ಅಂಥವ್ರನ್ನೆಲ್ಲ ಇಲ್ಲಿ ದಾಳಿ ಮಾಡಕ್ ಬಿಟ್ಟಿದ್ರಿ ಸಾರ್. ಅಧ್ಯಕ್ಷರಾಗಿರೋರು ರೈತರ ಮೇಲೆ ಕರುಣೆ ಇರ್ಲಿ. ನಮ್ಮ ಶಾಸಕರಾಗಿರುವಂತ ಮಾಜಿ ವೆಂಕಟಣ್ಣಪ್ಪನ ಹತ್ರ ಮಾತನಾಡಿದ್ರು, ಅವ್ರಿಗೆ ಕೂಡ ಹೇಳಿದ್ದಾರೆ ನಾವು ಮಾರ್ಕೊಳ್ರಿ ಅಂತ. ನಮ್ಮ ಸಚಿವರಾದ ವೆಂಕಟೇಶಪ್ಪನವರು, HV ವೆಂಕಟೇಶಪ್ಪನವ್ರು ನಿನ್ನೆ 4 ಗಂಟೆ ಮಾತಾಡಿದ್ದೆ. ಪೂಜಾರಪ್ಪ ಮಾರ್ಕೊಳ್ರಿ, ರೈತರದ್ದೇನು ಅಭ್ಯಂತರ ಇಲ್ಲ, ನಮ್ಮ ಹತ್ರ ಜೊತೆ ಮಾತನಾಡಿದ್ದಾರೆ. ಆದ್ರೆ ಒಬ್ಬ MLA ಕೂಡ ಕಿಮ್ಮತ್ ಕೊಡ್ತಾ ಇಲ್ಲಿ ಅಧ್ಯಕ್ಷರಾಗಿರೋರು. ಏ ಏನ್ರಿ ಶೌಚಾಲಯ ಇಲ್ವಾ ನ್ಯಾಯಕ್ಕೆ? ಅಲ್ಲ, ನಮ್ಮ ರೈತರು ಇಷ್ಟೊಂದು ಜನ ಹೂವು ತತ್ತಿದ್ರೆ ನೀವು ಇಲ್ಲಿ ಎಲ್ಲ ದಿನ ದಾಳಿ ಮಾಡಕ್ ಕಳಿಸ್ತಾ ಇದ್ರಿ, ಟ್ಯಾಕ್ಸ್ ತಗೊಂಡು ಎಲ್ಲ ತಿಪ್ಪಾಗಿ ಬಿಸಾಕ್ತಾರಂತೆ. ಇಂಥದ್ದೇನೆ ರೈತರ ಕೆಲಸ ಮಾಡೋದು? ಇದು ಖಂಡಿತವಾಗಿದೆಯೋ. ನಾನು ಇದೇ ತರ ನಡೆದ್ರೆ ನಮ್ಮ ರಾಜ್ಯ ಇಡೀ ಎಂಟೈರ್ ಸ್ಟೇಟ್ ಅಲ್ಲ, ರಾಜ್ಯಾಧ್ಯಕ್ಷಗಳು ಮತ್ತೆ ಎಲ್ಲಾ ಜಿಲ್ಲಾಧ್ಯಕ್ಷರನ್ನ ಕರೆಸಿ ಈ ಚಳವಳಿಯನ್ನ ಸೀರಿಯಸ್ ತಗೊಂತೀವಿ ಅಂತ ಹೇಳಿ ನಮ್ಮ pavagada taluk ಎಲ್ಲ ನಮ್ಮ ರೈತರ ಪರವಾಗಿ ಮತ್ತೆ ಪತ್ರಿಕೆ ಮಾಧ್ಯಮದವ್ರು ಕೂಡ ಅದು ಹಂಚ್ಕೋಬೇಕಂತ ಹೇಳಿ ಎರಡು ಮಾತನ್ನ ಮಾತಾಡಿದ್ರು.
9 ಗಂಟೆ ತನಕ ಮಾರ್ಕೊಂಡು ನೋಡಿ ಸರ್, ನಾವು 9 ಗಂಟೆ ಟೈಮ್ ಅಷ್ಟೇ.
ಹೊಟ್ಟೆ ಜೀವನ ನಾವು ನಡೆಸಲೇಬೇಕು. ನಾವು 9 ಗಂಟೆವರೆಗೂ ನಿಮ್ಗೆ ಏನು ತೊಂದರೆ ಕೊಡಲ್ಲ ನಾವು.
ಆಮೇಲೆ ಏನೋ ನಾವು ಅಷ್ಟು ಸಾಕು ಅಷ್ಟೇ.
ನೋಡಿ ಸಾರ, ನಾವು ಯಾವ ಕಾರಣಕ್ಕೂ ಬರಂಗಿಲ್ಲ. ನೀವು ಹೋಗಿ ನಿಮ್ ಅಧ್ಯಕ್ಷ ಹೇಳ್ರಿ.
ಅದು ಅದಕ್ಕೆ ಮತ್ತೆ ನಾವು
ಇಲ್ಲ, ನಾನ್ ಮಾತಾಡಿದ್ದೆ. ನಾನು
9 ಗಂಟೆವರೆಗೂ ನಾವು ಇಲ್ಲಿ ಇರ್ತೀವಿ ಅಷ್ಟೇ. ನಾವು ರೋಡ್ ಬರೋದಿಲ್ಲ.
ರೋಡ್ ಬಂದಿದ್ದಕ್ಕೆ
ಅನಾಹುತ ಆಗಿದ್ರೆ ಯಾರು ಹೊಣೆ ಅದಕ್ಕೆ?
ಸರ್, ನಾನು ಕೇಳೋದು ಸ್ವಲ್ಪ ಕೇಳ.
ಆಗಿಲ್ಲ.
ಏನ್ ಮಾಡೋದು?
ಲೈನ್ ಹಾಕ್ರಿ, ಏನ್ ಮಾಡೋದು?
ಅವ್ರಿಗೆ ಹೇಳಿ ಮಂಡಿ ಅವ್ರಿಗೆ, ನೀ ಹೆಂಗ್ ಒಪ್ಕೊ ಬಂದೆ ಮೀಟಿಂಗ್ ಅಲ್ಲಿ ಕೂತ್ಕೊಂಡು ಅಂತ.
ರೋಡ್ಗೆಲ್ಲ ಐತಲ್ಲ ಲೈನ್ ಹಾಕಿ ಹೇಳ್ತೀನಿ.
ಮಂಡಿ ಓನರ್ ಅವರು ಮೀಟಿಂಗ್ ಮಾಡಿದ್ರಲ್ಲ, ಹೆಂಗ್ ಒಪ್ಕೊ ಬಂದೆ ನೀ ಅಂತ ಅವ್ನ್ ಕೇಳ್ಬೇಕು ನೀವು.
ರೋಡಿಗೆ ಮಾರ್ಕ್ ಹಾಕ್ರಿ, ರೋಡಿಗೆ ಮಾರ್ಕ್ ಹಾಕ್ರಿ ಸರ್.
ಅಣ್ಣ
ರೋಡಲ್ಲಿ ಎಲ್ಲೈತಲ್ಲಿ ಅಲ್ಲ, ನಾವು ರೈತರು, ನಾವು
ಅಣ್ಣವ್ರು ಮಾತಾಡ್ತಾರೆ, ನೀವು ಸುಮ್ಕೆ ಇರಿ.
ಅಲ್ಲ, ಅವರು ರೈತರು ಮಾತಾಡ್ತಾರೆ.
ಇಲ್ಲ ಸರ್,
ಹಿಂಗ ನಮ್ಮ ಮೇಲೆಲ್ಲ ಬರೋದು ನೀವು.
ನಾವು ಬರ್ತೀವಿ 10 ಗಂಟೆಗೆ ಇವತ್ತು. ಸುಮ್ಮನೆ ಯಾರೋ ಮಾಡ್ಕೊಂಡು ಎಲ್ಲರೂ ಹೋಗ್ತಾರೆ ಹೋಗ್ತಾರೆ, ಮಾಡ್ಕೊಂಡು ನಡ್ರಿ. 10 ಗಂಟೆಗೆ ಬರ್ತೀನಿ ಖಂಡಿತ.
ವ್ಯವಸ್ಥೆ ಕೊಡುತ್ತೆ ಸರ್, ವ್ಯವಸ್ಥೆ ಕೊಡುತ್ತೆ ಸರ್, ಸರ್ ವ್ಯವಸ್ಥೆ ಕೊಡುತ್ತೆ.
ನಾನು ಬರ್ತೇನೆ 10 ಗಂಟೆಗೆ. ನಾನು ಬರ್ತೀನಿ 10 ಗಂಟೆಗೆ ಬರ್ತೀನಿ.
ಏನು ಕೆಡಲ್ಲ ಸರ್, ಏನು ಕೆಡಲ್ಲ ಸರ್.
ವ್ಯವಸ್ಥೆ ಏನಿಲ್ಲ, ನಾನೇ ಶಿಫ್ಟ್ ಮಾಡಿಸ್ತೀನಿ. ನಮಗಿನ್ನ ಅವ್ರ ಮುಂದೆ ಮುಂಚೆ ನಾನು ಹೇಳೋದು.
ಸರ್ ನೀವು ಇವತ್ತು ಒಳಗೋಗಿ 10 ಗಂಟೆ ಬರ್ರಿ ಸರ್. ಇಲ್ಲ ಸರ್, ಏನು ತೊಂದರೆ ಆಗಲ್ಲ.
ನಾನು ಹೋಗೋದಿಲ್ಲ ಒಳಗಡೆ, ಇಲ್ಲೇ ಪಬ್ಲಿಕ್ ನಲ್ಲಿ ಮಾರ್ತೀನಿ. ಏನ್ ಕಳ್ತನ ಮಾಡಿಲ್ಲ ಒಳಗಡೆ ಹೋಗಕ್ಕೆ.
ಇಲ್ಲ ಗೊತ್ತಿಲ್ಲ ಸರ್, ಬರ್ರಿ ನೀವು.
ಫೆಸಿಲಿಟಿ ನೀನು ಹೋಗಿ ಶೇರ್ ಹಾಕೊಂಡು ಕೂತ್ಕೊಳ್ಳಿ, ಹೋಗಿ ನೀವು ಕೂತ್ಕೊಳ್ರಿ ಬರಲ್ಲ ನೀವೆಲ್ಲ.
ಹೌದು ಸರ್, ಬರ್ತೀವಿ, ನಾವು ಬರ್ತೀವಿ, ಬರ್ತೀವಿ ಸರ್, ಬರ್ತೀವಿ, ನಾವು ಬರ್ತೀವಿ.
ನಾವು ಬರಲ್ಲ ಹೋಗ್ರಿ ಅಲ್ಲಿಗೆ.
ಅದ್ರಲ್ಲಿ ಏನಿದೆ ಸರ್, ನಾವು ಬರ್ತೀವಿ,
ನಾವ್ ಯಾಕ್ರಿ ಮಾರೋಣ ಅಲ್ಲಿಗೆ?
ನಿಮ್ಮ ಕರೆಸ್ರಿ ಅಲ್ಲಿಗೆ ಒಂದ್ಸಲ.
ಬರಲ್ಲ ನಾವ್ ಅಲ್ಲಿಗೆ.
ನಾವು ಬರ್ತೀವಿ,
ಅವರು ನೋಡ್ತಾರೆ ರೈತಗಳು ಅಲ್ಲಿ ಇರ್ಬೋದ ನಮ್ಮ ಏ ತೆಗೀರಿ ಸಾಬ್,
ಏ ಮಾಡ್ಕೊಳಪ್ಪ, ಇಲ್ಲ ಬಿಡ್ರಿ, ಎಲ್ಲ ದೂರ 10 ರೂಪಾಯಿ ತಗೊಂಡ್ರಿ.
ಇಷ್ಟರ ಹೂವ ತಗೊಂಡಾಗ ಸಂಜೆಗೆ ಹಾಕೊಂಡ್ಬಿಟ್ಟು ಆ ಹುಚ್ಚ ಇದ್ರ ಮೇಲೆ ಸ್ಮೆಲ್ ಆಗಿ ಹೆಂಗ್ ನಮ್ಮ ಪಾಡ್, ನಮ್ಮ ಪರಿಸ್ಥಿತಿ ಏನು, ಅದನ್ನ ಯಾರು ವಿಚಾರಿಸಾರ ಇಲ್ಲ ಅದನ್ನ.
ಅವ್ರು ಹೂವು ತಗೊಂಬಂದು ವಿಡಿಯೋ ಮಾಡ್ರಿ ಅಷ್ಟೇ, ನೀವೆಲ್ಲಿ ಹೋಗ್ಬೇಡ್ರಿ.
10 ರೂಪಾಯಿ ಬಾರ ಅಂತಾರೆ, ಯಾಕೆ ಬರ್ತೀವಿ
ಏನ್ ತಮಾಷೆ ಮಾಡ್ಕೊಂಡು ಹೋಗ್ರಿ ರೈತರನ್ನೆಲ್ಲ.
ಬರ್ರಿ, ನೀವೇ ಮಾರ್ಕೊಡ್ರಿ ನಮ್ಗೆ.
ನೋಡ, ಎಲ್ಲ ಒಂದು ಗಂಟೆಗೆ ಆಗೋಗ್ತೈತೆ ನಮ್ದು ಹೂವ.
ಇಲ್ಲ ಇಲ್ಲ ಸರ್, ಆಗಲ್ಲ ಸರ್.
ನಾನು ನೋಡಿ ಸರ್, ನಾನು ನೋಡಿ ಸರ್, ನೀವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರ ಖಂಡಿತ ನಾನು ಹೇಳ್ತೀನಿ ಸರ್.
ನಾವು ಸರ್ ದಯವಿಟ್ಟು ಆಗಲ್ಲ ಸರ್, ಆಗಲ್ಲ ಸರ್, ದಯವಿಟ್ಟು ಆಗಲ್ಲ ಸರ್. ಸರ್, ನಮ್ಮ ವ್ಯವಸ್ಥೆ ಕೆಡಿಸ್ಬೇಡಿ ದಯವಿಟ್ಟು.
ನಾವು ಏ ರೈತರು ಏನ್ ಮಾಡ್ತಾ ಇದ್ದೀರಪ್ಪ ನೀವು?
9 ಗಂಟೆವರೆಗೂ 9 ಗಂಟೆವರೆಗೂ ನಾವು ಇಲ್ಲಿ
ನಾವು 1 ಗಂಟೆ ನಾವು MLA ಹತ್ರನೇ ಮಾತಾಡ್ತೀಯ, ನೀನೇ ಮಾತಾಡ್ತೀಯ, ನಾನು ಮಾತಾಡ್ತೀನಿ MLA ಹತ್ರ.
ಸರ್, ಇಲ್ಲ ಸರ್, ನಮ್ಗೆ ಅವಕಾಶ ಕೊಡ್ಲೇಬೇಕು ನಮ್ಗೆ.
ಮಾತಾಡ್ತೀನಲ್ಲ, ಅವ್ರಿಗೆ ಹೇಳ್ತೀನಿ. ಇಲ್ಲ ಸರ್, ನಾನು ಅವಕಾಶ ಕೊಡ, ನೀವು ನಮಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಸಡನ್ ಆಗಿ ಶಿಫ್ಟ್ ಮಾಡಿದ್ದೀರಿ ನೀವು.
ಸರ್, ಯಾರಿಗೆ ಕೊಟ್ಟಿಲ್ಲ ನಾವು? ಎಲ್ಲರೂ ಕೊಟ್ಟಿದ್ದೀವಿ ಸರ್, ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ, ಮೀಟಿಂಗ್ ಮಾಡಿದ್ದೀವಿ ನಾವು,
ಇಲ್ಲ ಕೊಟ್ಟಿಲ್ಲ.
ರೈತರಿಗೆ ಯಾರು ಹೇಳಿಲ್ಲ ತೆಗೀರಿ ಸರ್ ನೀವು.
ಮೀಟಿಂಗ್ ಮಾಡಿದ್ರೆ ನಾವು ರೈತರು ಕರಿಬೇಕಾಯ್ತಲ್ಲ ಸ್ವಾಮಿ.
ನೀವು ನಿಲ್ಲಿಸಿ, ನಾವೆಲ್ಲ ರೈತರಿಗೆ
ಅಲ್ಲ ಸರ್, ಅಲ್ಲ ಸರ್,
ನಾವು ಮಾಡೋದಿಲ್ಲ ಸ್ವಾಮಿ, ನಮ್ಮ ಹೂವ ಮಾರಾಕೊಂಡು ಹೋಗ್ತೀವಿ.
ಅಲ್ಲ ಸರ್, ರೈತರಿಗೆ ಯಾರ ಕರೆದಿದ್ದೀರಾ?
ಮಂಡಿಗೆ ಹಾಕ್ತತಿ ಅಂದ್ರೆ ರೈತರಿಗೆ
ಇಲ್ಲ ಗಂಟೆಲ್ಲ ಎತ್ಕೊಂಡು
ರೈತರು ಕರೆದಿದ್ದೀರಾ ನೀವು?
ಇನ್ಫಾರ್ಮೇಶನ್ ಕೊಟ್ಟಿಲ್ಲ ನೀವು.
ರೈತರು ಕರೆದಿರಾ ಸರ್ ನೀವು?
ಅಧ್ಯಕ್ಷರಿಗೆ ಒಂದ್ ಮಾತು ಹೇಳ್ಬೇಕಾಯ್ತು ನೀವು.
ಮಂಡ್ಯ ನಮ್ಗೆ ಹೇಳ್ಬೇಕಲ್ಲ, ಮಂಡ್ಯ ಸರ್, ರೈತರಿಲ್ಲದೆ ನೀವು ಎಲ್ಲಿ ಬಂದಿದ್ದೀರಾ ನೀವು?
ಏನಣ್ಣ ಅಧ್ಯಕ್ಷರಿಗೆ ಹೇಳ್ಬ. ಏ ಅಣ್ಣ, ಏ ಅದೆಲ್ಲ ಬೇಡ, ಅಧ್ಯಕ್ಷರಿಗೆ ಹೇಳ್ಬೇಕಾಯ್ತು ಒಂದ್ ಮಾತು.
ರೈತರಿಲ್ಲದೆ ನೀವು LIC ಬಂದಿದ್ದೀರಾ ನೀವು? ಅಲ್ಲ ಸರ್, ರೈತರಿಲ್ಲದೆ ನೀವು LIC ಬಂದಿದ್ದೀರಾ?
ಸರ್, ನಿನ್ನೆ ದಿವಸ ನಾವು ತಗೊಬಂದಿದ್ದು ಬರೇ 20 ರೂಪಾಯಿ.
20 ರೂಪಾಯಿ
10 ರೂಪಾಯಿ ಕೂಗ್ತಾರೆ, ಒಬ್ರು 20 ರೂಪಾಯಿ.
ದುಡ್ಡು ಇಸ್ಕ.
ಜನ ಬರೋದಿಲ್ಲ, ಖಾಲಿಯಾಗಿ ಹೋಗ್ತೀವಿ ಸರ್.
ಸ್ವಲ್ಪ ನಮಗೂ ನಮ್ಮ ಕಷ್ಟ
ಒಂದು ಗಂಟೆ ನಾವೆಲ್ಲ ಮಾರಾಕೊಂಡು ಹೋಗ್ತಾರೆ. ದಯವಿಟ್ಟು ನೀನು ಬರ್ಲೇಬೇಡ 1 ಗಂಟೆ ತನಕ ಇಲ್ದಿದ್ರೆ. ಈಗ ಸರ್ ಎಲ್ಲ ಈಗ ನಾವೆಲ್ಲ ಇಲ್ಲೇ ಕೂತ್ಕೊಂತೀವಿ, ಇಲ್ಲೇ ಬೇಕಾದ್ರೆ ಕೂತ್ಕೊಂತೀವಿ. ದಯವಿಟ್ಟು ನೀನು ನಾವು ಕೇಳಂಗಿಲ್ಲ ಸರ್, ನಾವು ರೈತ ನೋಡಿ. ಏ ಏನ್ ಮಾಡ್ತಾ ಇದ್ದೀರ?
ಏ ಮಾತಾಡ್ರಿ ನೀವೆಲ್ಲ.
ರೈತ ಇದ್ರೆ ದೇಶ.
ಏ ರೈತರೆಲ್ಲ ಮಾಡ್ತಾರ, ನೀವು ಮಾತಾಡ.
ನಿನ್ನೆ 20 ರೂಪಾಯಿ ಅಣ್ಣ, ಹೊಟ್ಟೆ ಉರ್ತೈತೆ ಪ್ರವಾಸದವನು. ಎಲ್ಲ ದೇವಸ್ಥಾನಕ್ಕೆ ಹಾಕಿ ಹೋಗೋಣ,
ಮತ್ತೆ ಮಾತಾಡ್ರಿ ಈಗ.
ಮಾತಾಡ್ತಾ ಇದ್ದೀವಲ್ಲ, ಬರೀ 20 ರೂಪಾಯಿಗೆ ಹೋಗ್ತಿರೋದು ಅಂತಂದು. ದಯವಿಟ್ಟು ಎಲ್ಲಿ ತಗೋಣ ಸರ್, ದಯವಿಟ್ಟು ಸ್ವಲ್ಪ ನಮಗೆ ಒಂದು ಗಂಟೆವರೆಗೂ ಪರ್ಮಿಷನ್ ಕೊಡ್ರಿ ಸಾಕು.
ಹೋಗು.
9 ಗಂಟೆವರೆಗೂ ಸಾಕು ಸರ್.
ಪರ್ಮಿಷನ್ ಕೊಡ್ರಿ ಸರ್. ನಾವು ದಯವಿಟ್ಟು ಅರ್ಥ ಮಾಡ್ಕೊಡ್ರಿ, 9 ಗಂಟೆವರೆಗೂ ಸಾಕು.
ಏ ಕುತ್ಕೊಳ್ರಿ ಇಲ್ಲ.
ಆಮೇಲೆ
ನ್ಯಾಯ ಬೇಕು, ನ್ಯಾಯ ಬೇಕು.
ರೈತ ಚಳವಳಿಗೆ ರೈತ ಹೋರಾಟಕ್ಕೆ ಬೇಕೇ ಬೇಕು.
ಜೈ. ಜೈ. ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲೋವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲೋವರೆಗೂ ಹೋರಾಟ.
ದಯವಿಟ್ಟು ನಮ್ಮ ರೈತರ ಮೇಲೆ ಯಾರು ಬರಬಾರ್ದು. ನಾನು ಖಂಡಿತವಾಗಿ ಹೇಳ್ತಾ ಇದ್ದೀನಿ. 1 ಗಂಟೆ, 1.5 ಗಂಟೆ, 2 ಗಂಟೆ ಮಾತಾಡ್ತಾರೆ ಇಲ್ಲಿ ರೈತರು, ಹೂವು ಮಾರ್ತಾರೆ.
ಒಂದು 9 ಗಂಟೆವರೆಗೂ ಪರ್ಮಿಷನ್ ಕೊಟ್ಟರೆ ಸರ್ ಸಾಕು.
9 ಗಂಟೆವರೆಗೂ
ಆಮೇಲೆ ನಾವು ಯಾರು ಇರಲ್ಲ, ಯಾರು ಪ್ರತಿಯೊಬ್ಬ ರೈತರು ಹೊರಟೋಗ್ಬಿಟ್ಟು ನಮ್ಗಿನ್ನ 8 ಗಂಟೆಗೆ ಆದ್ರೆ 8 ಗಂಟೆಗೆ ಹೊರಟೋಗ್ಬಿಡ್ತೀವಿ, ನಾವು ಇರೋದಿಲ್ಲ.
ಯಾವುದೇ ಕಾರಣಕ್ಕೂ ರೈತ ಇವತ್ತು ಅವರ ಕಷ್ಟ ಅಂತ ನನಗೆ
ದಯವಿಟ್ಟು ಸ್ವಲ್ಪ ರೈತರ ಬಗ್ಗೆ ಆಲೋಚನೆ ಮಾಡಿ.
20 ರೂಪಾಯಿ 10 ರೂಪಾಯಿ ಅಂದ್ರೆ ಯಾಕೆ ಬರ್ತದೆ?
ಗೊತ್ತಿದೆ. 1 ಕೆಜಿ ಹೂವು ತಗೋಬೇಕಾದ್ರೆ 120 ರೂಪಾಯಿ ಕೊಡ್ಬೇಕು.
ನಿನ್ನೆನೂ ಸಹ 10 ರೂಪಾಯಿ 20 ರೂಪಾಯಿ ಸರ್ ಆಗಿರೋದು.